ಪ್ರಿಯ ವೀಕ್ಷಕರೇ, PeepalTVಗೆ ಸ್ವಾಗತ. ನಾನು anjani. ಯಾವಾಗ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರವನ್ನ ಹಿಡೀತೋ ಆಗ್ಲಿಂದಲೇ ಈ ದೇಶದಲ್ಲಿ ಮುಸ್ಲಿಮರು ನೆಮ್ಮದಿಯನ್ನ ಕಳೆದುಕೊಳ್ಬೇಕಾಯ್ತು. CAA, NRC, ಹಿಜಾಬ್, ಹಲಾಲ್, ಗೋ ಸಾಗಾಟಗಾರರ ಕೊಲೆ, ಈಗ ವಕ್ಫ್ ಮಸೂದೆಯ ತಿದ್ದುಪಡಿ. ಒಟ್ನಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು, ಕೋಮುವಾದ ಹರಡಲು ಮುಸ್ಲಿಮರು ಈ ದೇಶದಲ್ಲಿ ಇರಬೇಕು, ಆದ್ರೆ ಅವರು ನೆಮ್ಮದಿಯಿಂದ ಬದುಕಬಾರ್ದು ಅನ್ನೋದು ಬಿಜೆಪಿ ಪಕ್ಷದ ಹುನ್ನಾರ. ಈ ಹಿನ್ನೆಲೆಯಲ್ಲಿ ವಕ್ಫ್ ಮಸೂದೆಯ ತಿದ್ದುಪಡಿಗೆ ಮುಂದಾಗಿರುವಂತಹ ಕೇಂದ್ರ ಸರ್ಕಾರ ಕಳೆದ ಆಗಸ್ಟ್ನಲ್ಲಿ ಸಂಸತ್ತಿನಲ್ಲಿ ಮಸೂದೆ ಮಂಡಿಸಲು ಮುಂದಾಗಿತ್ತು. ಆದ್ರೆ ತಮ್ಮದೇ ಮಿತ್ರ ಪಕ್ಷಗಳಾದಂತಹ JDU ಮತ್ತು ತೆಲುಗು ದೇಶಂ ಪಕ್ಷಗಳು ವಿರೋಧ ವ್ಯಕ್ತಪಡಿಸಿದ ಕಾರಣಕ್ಕೆ ಮತ್ತೊಮ್ಮೆ ಅದನ್ನ ಅವಲೋಕನ ಮಾಡಬೇಕು ಅಂತ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಂದ್ರೆ ಜಂಟಿ ಸಂಸದೀಯ ಸಮಿತಿಯನ್ನ ರಚಿಸಿತ್ತು. ಈ ಸಮಿತಿ ಫೆಬ್ರವರಿ 13ರಂದು ಅದನ್ನ ಎರಡೂ ಸದನಗಳಲ್ಲಿ ಆ ವರದಿಯನ್ನ ಮಂಡಿಸಿದೆ. ಅದರ ಸಂಪೂರ್ಣ ಪಠ್ಯವೂ ಸಹ ಈಗ ಸದನದ ವೆಬ್ಸೈಟ್ನಲ್ಲಿ ಲಭ್ಯ ಇದೆ. ಬಹುತೇಕ ಮುಸ್ಲಿಮರನ್ನ ಬಗ್ಗುಬಡಿಯಲು ರೂಪಿಸಲಾಗುತ್ತಿರುವಂತಹ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಯಾಗುವ ಹಂತದಲ್ಲಿದೆ. ಬನ್ನಿ ಹಾಗಾದ್ರೆ ವಕ್ಫ್ ಅಂದ್ರೆ ಏನು, ತಿದ್ದುಪಡಿಗೊಂಡ ವಕ್ಫ್ ಮಸೂದೆ ಬಗ್ಗೆ ಒಂದಷ್ಟು ಮಾತನಾಡೋಣ. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಕ್ಫ್ ಅಂದ್ರೆ ಅರೇಬಿಕ್ ಭಾಷೆಯಲ್ಲಿ ದೇವರ ಹೆಸರಿನಲ್ಲಿ ಕೊಟ್ಟ ದತ್ತಿ ಅಂತ ಅರ್ಥ. ಇದು ದೇವರು ನೀಡಿದ ಒಂದು ಕಾಣಿಕೆ ಆದ್ರಿಂದ ಈ ಆಸ್ತಿಯನ್ನ ಬೇರೆಯವರಿಗೆ ಮಾರಾಟ ಮಾಡಲಾಗದ, ವಕ್ಫ್ನಲ್ಲಿಯೇ ಶಾಶ್ವತವಾಗಿ ಉಳಿಸುವಂತಹ ಆಸ್ತಿ ಇದಾಗಿದೆ. ಇಸ್ಲಾಮಿನ ನೈಜ ಅನುಯಾಯಿಗಳಾದವರು ಪ್ರತಿ ವರ್ಷ ತಮ್ಮ ಆದಾಯದ 2.5%ರಷ್ಟು ಲಾಭವನ್ನ ಸಮಾಜಕ್ಕೆ ಅಥವಾ ಇಂಥ ವಕ್ಫ್ ರೀತಿ ಆಸ್ತಿಗಳಿಗೆ ನೀಡಲು ವಿನಿಯೋಗಿಸಬೇಕು ಅಂತ ನಿಯಮ ಇದೆ. ಇದನ್ನ ಜುಕಾತ್ ಅಂತಾನೂ ಕರೀತಾರೆ. ಈ ರೀತಿ ಪ್ರಧಾನವಾಗಿ ಮುಸ್ಲಿಮರು ತಮ್ಮ ಸ್ಥಿರ ಹಾಗೂ ಚರಾಸ್ತಿಗಳನ್ನ ಅಂದ್ರೆ ತಮ್ಮ ಜಾಗ, ಮನೆ, ಹಣ, ಚಿನ್ನ ಇಂಥವುಗಳನ್ನ ಸಮುದಾಯದ ಒಳಿತಿಗಾಗಿ ಕೊಡುವ ದತ್ತಿಯನ್ನ ವಕ್ಫ್ ಅಂತ ಕರೀತಾರೆ. ಕೆಲವು ಸಲ ಬೇರೆ ಧರ್ಮದವರು ಸಹ ವಕ್ಫ್ ಬೋರ್ಡ್ಗೆ ಈ ರೀತಿಯ ದಾನ ಮಾಡಿರುವಂತಹ ಉದಾಹರಣೆಗಳು ಸಹ ಇದೆ. ಇದು ಮುಸ್ಲಿಮರ ಧಾರ್ಮಿಕ ಬದುಕಿನ ಭಾಗವೇ ಆಗ್ಬಿಟ್ಟಿದೆ. ಈ ವಕ್ಫ್ ಆಸ್ತಿಗಳೆಲ್ಲವೂ ದೇವರ ಒಡೆತನದ ಹೆಸರಿನಲ್ಲಿ ಇರೋದ್ರಿಂದ ಅದನ್ನ ಬಳಸಲು ಮಾತ್ರ ಅವಕಾಶ ಇದೆ, ಆದ್ರೆ ಮಾರಾಟ ಮಾಡಲು ಯಾವುದೇ ರೀತಿ ಸಾಧ್ಯ ಆಗೋದಿಲ್ಲ. ಇವುಗಳ ಸಮರ್ಪಕ ನಿರ್ವಹಣೆ ಮಾಡೋದಕ್ಕಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಅಂದ್ರೆ 1913ರಲ್ಲಿಯೇ ವಕ್ಫ್ ಕಾಯ್ದೆಯನ್ನ ರಚಿಸಲಾಗಿದೆ. ಸಂವಿಧಾನದಲ್ಲಿ ಆರ್ಟಿಕಲ್ 25, 26, 27 ಮತ್ತು 28ರ ಪ್ರಕಾರ ಈ ದೇಶದ ಜನರ ಧಾರ್ಮಿಕ ಸ್ವಾತಂತ್ರ್ಯ ಅನ್ನೋದು ಮೂಲಭೂತ ಹಕ್ಕಾಗಿದೆ. ಹಾಗೂ ಆರ್ಟಿಕಲ್ 26ರ A, B, C, D ಕಾಲಂಗಳ ಪ್ರಕಾರ ಯಾವುದೇ ಧಾರ್ಮಿಕ ಆಚರಣೆಯ ಭಾಗವಾಗಿ ಹಾಗೂ ಸಾಮಾಜಿಕ ಉದ್ದೇಶಗಳಿಗೆ ಸಂಸ್ಥೆಯನ್ನ ಕಟ್ಟಿಕೊಳ್ಳುವ, ಅದನ್ನ ಧರ್ಮಾನುಸಾರ ಪಾಲನೆ ಮಾಡುವಂತಹ, ಸ್ಥಿರ ಹಾಗೂ ಚರಾಸ್ತಿಗಳನ್ನ ಹೊಂದುವ ಮತ್ತು ಅದನ್ನ ಕಾನೂನು ರೀತಿಯ ನಿರ್ವಹಣೆ ಮಾಡುವ ಹಕ್ಕನ್ನ ಎಲ್ಲಾ ಧರ್ಮಗಳು ಸಹ ಪಡೆದಿವೆ. ಇದರ ಪ್ರಕಾರ ಹಿಂದೂಗಳು, ಸಿಖ್ಖರು, ಕ್ರಿಶ್ಚಿಯನ್ನರು, ಮುಸ್ಲಿಮರು, ಇತರ ಎಲ್ಲಾ ಧರ್ಮೀಯರು ಧಾರ್ಮಿಕ ಸಂಸ್ಥೆಗಳನ್ನ ಕಟ್ಟಿಕೊಂಡು ದೇಣಿಗೆಗಳನ್ನ ಸ್ವೀಕರಿಸೋದಕ್ಕೆ ಅವಕಾಶ ಇದೆ. ಈ ಕಾಯ್ದೆಯ ಪ್ರಕಾರ ಅಥವಾ ಕಾನೂನಿನ ಪ್ರಕಾರ ಸರ್ಕಾರಕ್ಕೆ ಕೇವಲ ಇದರ ಆಸ್ತಿ ನಿರ್ವಹಣೆಯ ವಿಷಯದಲ್ಲಿ ಕಾನೂನನ್ನ ಪಾಲಿಸ್ತಾ ಇದೆಯಾ ಇಲ್ವಾ ಅಥವಾ ಭ್ರಷ್ಟಾಚಾರ ನಡೆಸ್ತಾ ಇದೆಯಾ ಇಲ್ವಾ ಅನ್ನೋದನ್ನಷ್ಟೇ ಸೌಹಾರ್ದಯುತವಾಗಿ ಪರಿಶೀಲಿಸಲು ಅಧಿಕಾರ ಇದೆ. ಈ ನಿಯಮದ ಭಾಗವಾಗಿಯೇ ಮುಸ್ಲಿಂ ಸಮುದಾಯವು ತಮ್ಮ ಧಾರ್ಮಿಕ ಪವಿತ್ರ ಹಾಗೂ ದತ್ತಿ ದಾನಗಳ ಸಾಮಾಜಿಕ ಆಚರಣೆಗಳನ್ನ ಮುನ್ನಡೆಸಲು ವಕ್ಫ್ ಬೋರ್ಡ್ ಕಾಯ್ದೆಯನ್ನ ಕೇಂದ್ರ ಸರ್ಕಾರ 1955ರಲ್ಲಿ ಪಾಸು ಮಾಡಿತು. ಇದಕ್ಕೆ 1995ರಲ್ಲಿ ಹಾಗೂ 2013ರಲ್ಲಿ ದೊಡ್ಡ ತಿದ್ದುಪಡಿಗಳನ್ನ ಈಗಾಗಲೇ 2 ಸಲ ಮಾಡಲಾಗಿದೆ. ಇಷ್ಟು ದಿನಗಳವರೆಗೆ ಪ್ರತಿಯೊಂದು ರಾಜ್ಯದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಯಾವ ಯಾವ ಆಸ್ತಿಗಳನ್ನ ವಕ್ಫ್ ಆಸ್ತಿಗಳೆಂದು ಗುರುತಿಸಲು ಸರ್ಕಾರ ಒಬ್ಬರು ಸರ್ವೆ ಕಮಿಷನ್ ಅನ್ನ ನೇಮಿಸ್ತಾ ಇತ್ತು. ಇದಲ್ಲದೆ ಒಂದು ವಕ್ಫ್ ಟ್ರಿಬ್ಯುನಲ್ ನ್ಯಾಯಾಲಯವನ್ನು ಸಹ ಈ ಕಾಯ್ದೆಯ ಪ್ರಕಾರ ಸರ್ಕಾರ ಸ್ಥಾಪಿಸ್ತಾ ಇತ್ತು. ಈ ನ್ಯಾಯಾಲಯವು ವಕ್ಫ್ ಆಸ್ತಿಯ ಘೋಷಣೆಯ ಬಗ್ಗೆ ಏನಾದ್ರೂ ತಗಾದೆ ಹುಟ್ಟಿದಾಗ ವಿಚಾರಣೆ ನಡೆಸಿ ತೀರ್ಪು ನೀಡ್ತಾ ಇತ್ತು. ಒಟ್ನಲ್ಲಿ ಹೇಳೋದಾದ್ರೆ ವಕ್ಫ್ ಬೋರ್ಡ್ ಮತ್ತು ವಕ್ಫ್ ಟ್ರಿಬ್ಯುನಲ್ ಎರಡನ್ನೂ ಸರ್ಕಾರ ನೇಮಿಸುತ್ತೆ, ಸರ್ಕಾರವೇ ನಿಯಂತ್ರಿಸುತ್ತೆ. ಇದು ಮುಸ್ಲಿಂ ಸಮುದಾಯದ ಸ್ವತಂತ್ರ ನಿರ್ವಹಣೆಯಲ್ಲಿರುವಂತಹ ಸಂಸ್ಥೆಗಳಲ್ಲ. ಇದರಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಮಧ್ಯಪ್ರವೇಶ ಮಾಡಿ ತಮ್ಮ ಹಿತಾಸಕ್ತಿಯಂತೆ ನಡೆಸ್ಕೊಳ್ಳೋದು ಸಾಮಾನ್ಯ ಸಂಗತಿಯಾಗಿದೆ. ಆದಾಗ್ಯೂ ಕೂಡ ವಕ್ಫ್ ಮುಸ್ಲಿಂ ಅಧೀನದಲ್ಲಿರುವಂತಹ ಸಂಸ್ಥೆ ಅಂತ ಕೆಲವರು ಆರೋಪಿಸುವುದನ್ನ ಮುಂದುವರಿಸಿರೋದು ವಿಚಿತ್ರ ಸಂಗತಿಯಾಗಿದೆ. ವಕ್ಫ್ ಬೋರ್ಡ್ ಇತಿಮಿತಿಗಳು ಇಷ್ಟೆಲ್ಲ ಇದ್ದಾಗ್ಲೂ ಕೂಡ ಈಗ ಮೋದಿ ಸರ್ಕಾರ ಕೇವಲ ಮುಸ್ಲಿಂ ದ್ವೇಷದ ಕಾರಣಕ್ಕಾಗಿ ವಕ್ಫ್ ಮಸೂದೆಯನ್ನ ತಿದ್ದುಪಡಿ ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿರುವಂತದ್ದೇ. 1995ರಲ್ಲಿ ಜಾರಿಗೊಳಿಸಲಾದಂತಹ ವಕ್ಫ್ ತಿದ್ದುಪಡಿ ಮಸೂದೆಯು ವಕ್ಫ್ ಬೋರ್ಡ್ನಲ್ಲಿನ ಭ್ರಷ್ಟಾಚಾರವನ್ನ ಕಂಟ್ರೋಲ್ ಮಾಡುವಂತದ್ದಾಗಿದ್ರೆ, ಈಗ ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿಯು ಮುಸ್ಲಿಂ ಸಮುದಾಯಕ್ಕೆ ಸೇರಲ್ಪಟ್ಟಿರುವಂತಹ ವಕ್ಫ್ ಆಸ್ತಿಗಳನ್ನ ಅಕ್ರಮವಾಗಿ ವಶಕ್ಕೆ ತೆಗೆದುಕೊಳ್ಳುವ ಉದ್ದೇಶದಿಂದ ಕೂಡಿವೆ. ಈ ಮೂಲಕ ಮುಸ್ಲಿಂ ಮುಖಂಡರ ಹಿಡಿತದಿಂದ ವಕ್ಫ್ ಆಸ್ತಿಗಳನ್ನ ತಪ್ಪಿಸುವಂತಹ ಹುನ್ನಾರವನ್ನ ಬಿಜೆಪಿ ಸರ್ಕಾರ ಹೊಂದಿದೆ. ಬಹುಪಾಲು ವಕ್ಫ್ ಆಸ್ತಿಗಳಿಗೆ ನೂರಾರು ವರ್ಷಗಳ ಇತಿಹಾಸ ಇದೆ. ಹಿಂದಿನ ಕಾಲದಲ್ಲಿ ಕೇವಲ ಮಾತುಕತೆಯ ಮೂಲಕ, ಮೌಖಿಕ ಒಡಂಬಡಿಕೆಯ ಮೂಲಕ ವಕ್ಫ್ ಆಸ್ತಿಗಳನ್ನ ಮಾಡಿಕೊಳ್ಳಲಾಗಿದೆ. ಆದ್ರೆ ಈಗ ಹೊಸ ಕಾನೂನು ಜಾರಿಗೊಂಡ್ರೆ ಇಂತಹ ದಾಖಲೆಗಳೇ ಇಲ್ಲದ ವಕ್ಫ್ ಆಸ್ತಿಗಳೆಲ್ಲವೂ ಮುಸ್ಲಿಂ ಸಮುದಾಯದಿಂದ ಕೈತಪ್ಪಿ ಹೋಗುವ ಅವಕಾಶ ಇದೆ. ಕೇವಲ 6 ತಿಂಗಳ ಒಳಗೆ ಎಲ್ಲಾ ಆಸ್ತಿಗಳ ದಾಖಲೆಗಳನ್ನ ಸಲ್ಲಿಸದಿದ್ರೆ ಅಂತ ಆಸ್ತಿಗಳನ್ನ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಬಹುದು ಅಂತ ಹೊಸ ಕಾನೂನಿನಲ್ಲಿ ಉಲ್ಲೇಖಿಸಲಾಗಿದೆ. ಮೊದಲಿನ ಕಾನೂನಿನಲ್ಲಿ ಇಸ್ಲಾಮಿಕ್ ತತ್ವಾಚರಣೆಗಳು ಗೊತ್ತಿರುವಂತಹ ಒಬ್ಬ ಸ್ವಾಯತ್ತ ಸರ್ವೇಯರನ್ನ ಸರ್ಕಾರ ನೇಮಿಸ್ತಾ ಇತ್ತು. ಆದ್ರೆ ಈಗ ಹೊಸ ಮಸೂದೆಯ ಪ್ರಕಾರ ಆ ಎಲ್ಲಾ ಜವಾಬ್ದಾರಿಗಳನ್ನ ಒಬ್ಬ ಜಿಲ್ಲಾಧಿಕಾರಿಗೆ ನೀಡಲಾಗಿದೆ. ಜಿಲ್ಲಾಧಿಕಾರಿ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಇನ್ನು ಮುಂದೆ ವಕ್ಫ್ ತಗಾದೆಗಳನ್ನ ಇತ್ಯರ್ಥ ಮಾಡುವ ವಕ್ಫ್ ಟ್ರಿಬ್ಯುನಲ್ಗೆ ನೇಮಕವಾಗುವ ಸರ್ಕಾರಿ ಅಧಿಕಾರಿ ಮುಸ್ಲಿಮನಾಗಿರಬೇಕೆಂಬ ಷರತ್ತನ್ನ ಸಹ ತೆಗೆದುಹಾಕಲಾಗಿದೆ. ಆದ್ರೆ ಈ ನಿಯಮ ಹಿಂದೂ ಅಥವಾ ಸಿಖ್ ಮಠ ಅಥವಾ ದೇವಸ್ಥಾನಗಳ ಪ್ರಾಧಿಕಾರದ ಆಸ್ತಿಗಳ ನಿರ್ವಹಣೆಗೆ ಅಂತ ನೇಮಕವಾಗುವಂತಹ ಸರ್ಕಾರಿ ಅಧಿಕಾರಿಗಳಿಗೆ ಅನ್ವಯ ಆಗೋದಿಲ್ಲ. ಉದಾಹರಣೆಗೆ ಹಿಂದೂ ದೇವಾಲಯದ ಆಸ್ತಿ ನಿರ್ವಹಣೆಗೆ ಹಿಂದೂ ಅಧಿಕಾರಿಯೇ ಇರಬೇಕು ಅಂತ ಹಳೆಯ ನಿಯಮವನ್ನ ಉಳಿಸಿಕೊಳ್ಳಲಾಗಿದೆ. ಅಲ್ಲದೆ ವಕ್ಫ್ ಬೋರ್ಡಿನಲ್ಲಿ ಕಡ್ಡಾಯವಾಗಿ ಇಬ್ರು ಮುಸ್ಲಿಮೇತರರನ್ನ ನೇಮಿಸಬೇಕು ಅಂತ ಬದಲಿಸಲಾಗಿದೆ. ಜೆಪಿಸಿ ಸದನ ಸಮಿತಿಯ ರಚನೆಯ ಉದ್ದೇಶ ಮೊದಲಿನಿಂದಲೂ ದುರುದ್ದೇಶದಿಂದ ಕೂಡಿತ್ತು ಅನ್ನೋದು ಈ ಹೊಸ ಕಾನೂನು ನಿಯಮಗಳಿಂದ ಸ್ಪಷ್ಟವಾಗುತ್ತೆ. ಯಾಕಂದ್ರೆ ಈ ಸಮಿತಿಯಲ್ಲಿ ಲೋಕಸಭೆಯ 21 ಮತ್ತು ರಾಜ್ಯಸಭೆಯ 10 ಸದಸ್ಯರಲ್ಲಿ ಹೆಚ್ಚಿನವರು ಆಳುವ ಪಕ್ಷದ ಉಗ್ರ ಹಿಂದುತ್ವವಾದಿಗಳನ್ನೇ ನೇಮಕ ಮಾಡಲಾಗಿತ್ತು. ಜೆಪಿಸಿಯ ಅಧ್ಯಕ್ಷರಾಗಿದ್ದ ಬಿಜೆಪಿಯ ಜಗದಾಂಬಿಕಾ ಪಾಲ್ ಅತ್ಯಂತ ಏಕಪಕ್ಷೀಯವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ರು ಅಂತ ಮತ್ತು ವಿರೋಧ ಪಕ್ಷಗಳ ಸದಸ್ಯರ ಅಹವಾಲುಗಳಿಗೆ ಕಿಮ್ಮತ್ತೆ ಕೊಡ್ತಾ ಇರಲಿಲ್ಲ ಅಂತ ಕೆಲವು ಸದಸ್ಯರು ಲೋಕಸಭಾ ಅಧ್ಯಕ್ಷರಿಗೆ ದೂರನ್ನ ಸಹ ಕೊಟ್ಟಿದ್ರು. ಆದ್ರೂ ಜೆಪಿಸಿ ಅಧ್ಯಕ್ಷರಾದ ಪಾಲ್ ಅವರ ನೇತೃತ್ವದ ಸಮಿತಿ 2025ರ ಜನವರಿ 29ರಂದು 655 ಪುಟಗಳ ಅಂತಿಮ ವರದಿಯನ್ನ ಅನುಮೋದಿಸಿತು. ಅದಕ್ಕೆ ವಿರೋಧ ಪಕ್ಷಗಳು ಸಂಜೆಯೊಳಗೆ ತಮ್ಮ ಆಕ್ಷೇಪಣೆಗಳನ್ನ ದಾಖಲಿಸಬೇಕು ಅಂತ ಕಾಲಾವಧಿ ನಿಗದಿ ಮಾಡಿದ್ರು ಅಂತ ವಿರೋಧ ಪಕ್ಷಗಳು ದೂರಿದ್ವು. ಈ ಎಲ್ಲಾ ಕಾರಣಗಳಿಂದ ಅತ್ಯಂತ ಅವಿಶ್ವಾಸ ಪಾತ್ರವಾದಂತಹ ವರದಿಯನ್ನ ಜೆಪಿಸಿ ಅಧ್ಯಕ್ಷರು ಜನವರಿ 29ಕ್ಕೆ ಲೋಕಸಭಾ ಅಧ್ಯಕ್ಷರಿಗೆ ಸಲ್ಲಿಸಿದ್ರು. ಸರ್ಕಾರ ಆ ವರದಿಯನ್ನ ಫೆಬ್ರವರಿ 13ರಂದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅತ್ಯಂತ ಬೇಜವಾಬ್ದಾರಿಯಿಂದ ಮಂಡಿಸಿತು. ಉಗ್ರ ಹಿಂದುತ್ವವಾದಿ ಸದಸ್ಯರೇ ಹೆಚ್ಚಿದ್ದಂತಹ ಈ ಜೆಪಿಸಿ ಸಮಿತಿ ಎಂಥ ಕಠಿಣ ನಿಯಮಗಳನ್ನ ಶಿಫಾರಸು ಮಾಡಿದೆ ಅಂದ್ರೆ ಇನ್ನು ಮುಂದೆ ಯಾರೂ ಕೂಡ ವಕ್ಫ್ ಬೋರ್ಡ್ ದಾನ ದತ್ತಿ ನೀಡಲು ಸಾಧ್ಯವಾಗಬಾರದು. ಒಬ್ಬ ವ್ಯಕ್ತಿ ವಕ್ಫ್ ದತ್ತಿಯನ್ನ ನೀಡಬೇಕು ಅಂದ್ರೆ ಆ ವ್ಯಕ್ತಿ ಕನಿಷ್ಠ 5 ವರ್ಷಗಳ ಕಾಲ ತಾನು ಇಸ್ಲಾಮನ್ನ ಅನುಸರಿಸ್ತಾ ಇದ್ದಾನ ಅನ್ನೋದನ್ನ ಸರ್ಕಾರದ ಕೋಮುವಾದಿ ಅಧಿಕಾರಿಗಳ ಮುಂದೆ ಸಾಬೀತುಪಡಿಸಬೇಕು. ಪ್ರಿಯ ವೀಕ್ಷಕರೇ, ಒಟ್ನಲ್ಲಿ ಹೇಳೋದಾದ್ರೆ ಹಿಂದೂ ಧಾರ್ಮಿಕ ದಾನದತ್ತಿಗಳು ಮತ್ತು ಮುಸ್ಲಿಂ ಧರ್ಮದ ದಾನದತ್ತಿಗಳ ವಿಷಯದಲ್ಲಿ ಮಲತಾಯಿ ಧೋರಣೆ ತೋರುವುದನ್ನ ಮತ್ತು ವಕ್ಫ್ ವಿಷಯದಲ್ಲಿ ಬಿಜೆಪಿ ಕೇಂದ್ರಿತ ಮೋದಿ ಸರ್ಕಾರ ಮುಸ್ಲಿಂ ದ್ವೇಷವನ್ನ ಕಾರುತ್ತಿರುವುದು ಈ ಎಲ್ಲಾ ವಿಷಯಗಳಿಂದ ಸ್ಪಷ್ಟ ಆಗತ್ತೆ. ಹಾಗಾಗಿ ಈ ವಕ್ಫ್ ಕಾನೂನು ತಿದ್ದುಪಡಿ ವಿಚಾರದಲ್ಲಿ ಕೇವಲ ಮುಸ್ಲಿಮರು ಅಷ್ಟೇ ಅಲ್ಲದೆ ದೇಶದ ಎಲ್ಲಾ ವೈಚಾರಿಕ ಮನಸ್ಸುಗಳು ಒಂದಾಗಿ ಪ್ರತಿರೋಧ ಆಂದೋಲನವನ್ನು ಕಟ್ಟುವಂತಾಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತೇನೆ. ನಮಸ್ಕಾರ.